ಭಾರತಕ್ಕೆ ಬ್ರಿಟನ್ನ ಪ್ರಧಾನಿ ಕೀರ್ ಸ್ಟಾರ್ಮರ್ ಬಂದಿಳಿದಿದ್ದಾರೆ. ಇದು ಭಾರತ ಮತ್ತು ಬ್ರಿಟನ್ನ ಸಂಬಂಧವನ್ನು ಗಟ್ಟಿಗೊಳಿಸುವಂಥ ಒಂದು ವಿಚಾರ ಆದರೆ, ಮತ್ತೊಂದು ಕಡೆ ಅಮೆರಿಕಕ್ಕೆ ಪೆಟ್ಟು ಕೊಡುವಂಥ ವಿಚಾರ. ಯಾವ ಅಮೆರಿಕ ಭಾರತಕ್ಕೆ 50% 100% ಟ್ಯಾರಿಫನ್ನು ಹೇರ್ತಾ ಇದೆಯೋ ಆ ಅಮೆರಿಕಕ್ಕೆ ಸರಿಯಾದ ಹೊಡೆತ ಕೊಡೋದಕ್ಕೆ ಭಾರತ ಕೂಡ ರಾಜತಾಂತ್ರಿಕವಾಗಿ ಪ್ಲ್ಯಾನ್ ಮಾಡಿದೆ. ಇಲ್ಲಿ ಭಾರತಕ್ಕೆ ಕೀರ್ ಸ್ಟಾರ್ಮರ್ ಬಂದಿರುವ ರೀತಿಯನ್ನು ನೋಡಿದರೆ, ಅವರು ಭಾರತದ ಕಡೆಗೆ ಕೈಚಾಚಿರುವಂಥದ್ದನ್ನು ನೋಡಿದರೆ, ಈ ಎರಡೂ ದೇಶಗಳ ವ್ಯಾಪಾರ ವ್ಯವಹಾರ ಒಪ್ಪಂದಗಳು ಎಷ್ಟು ಗಟ್ಟಿ ಆಗ್ತವೆ, ಇದರಿಂದ ಅಮೆರಿಕಕ್ಕೆ ಹೇಗೆ ಸರಿಯಾದ ಪೆಟ್ಟು ಬೀಳುತ್ತೆ ಅನ್ನೋದನ್ನು ಈ ಸ್ಟೋರಿಯಲ್ಲಿ ನೋಡೋಣ. ನರೇಂದ್ರ ಮೋದಿ ಅವರ ರಾಜತಾಂತ್ರಿಕ ನಡೆ ಇದೆಯಲ್ಲ, ಅದು ಯಾವತ್ತಿಗೂ ಕೂಡ ಬೇರೆ ದೇಶಗಳಿಗೆ ಮಾದರಿ ಆಗ್ತಾ ಇದೆ. ಭಾರತ ಹೇಗೆ ಎಲ್ಲರತ್ತ ಬಂಧುತ್ವವನ್ನು ಬೆಳೆಸಿಕೊಳ್ತಾ ಜಗತ್ತಿನ ಎಲ್ಲ ರಾಷ್ಟ್ರಗಳ ಸ್ನೇಹವನ್ನು ಸಂಪಾದಿಸ್ತಾ ಇದೆ ಅನ್ನೋದನ್ನು ಈ ಬ್ರಿಟನ್ನ ಕೀರ್ ಸ್ಟಾರ್ಮರ್ ಭೇಟಿಯಲ್ಲಿ ನೋಡ್ಬೋದು. ಎಲ್ಲ ದೇಶದ ಅಧ್ಯಕ್ಷರುಗಳು, ಪ್ರಧಾನಿಗಳು ಮತ್ತೊಂದು ದೇಶಕ್ಕೆ ಬರುವಾಗ ತಾವು ತಮ್ಮ ಜೊತೆಗೆ ತಮ್ಮ ಸಹಾಯಕರು, ಹಾಗೆಯೇ ದ್ವಿಪಕ್ಷೀಯ ಒಪ್ಪಂದಗಳಿದ್ದರೆ ಕೆಲವೊಬ್ಬರು ಸಚಿವರು ಈ ರೀತಿ ಬರ್ತಾರೆ. ಆದರೆ ಬ್ರಿಟನ್ ಪ್ರಧಾನಿ ಹೇಗೆ ಬಂದಿದ್ದಾರೆ ಅಂದರೆ, ಬ್ರಿಟನ್ನ ಕೆಲವು ಬಿಸ್ನೆಸ್ಮನ್ಗಳನ್ನು ಕರ್ಕೊಂಡು ಬಂದಿದ್ದಾರೆ, ಬ್ರಿಟನ್ನ ಕೆಲವೊಂದು ಯೂನಿವರ್ಸಿಟಿಯ ಚಾನ್ಸಲರ್ಸನ್ನು ಕರ್ಕೊಂಡು ಬಂದಿದ್ದಾರೆ, ಬ್ರಿಟನ್ನಿಂದ ಕೆಲವೊಂದು ಸಂಘ ಸಂಸ್ಥೆಗಳ ಮುಖ್ಯಸ್ಥರನ್ನು ಕರ್ಕೊಂಡು ಬಂದಿದ್ದಾರೆ. ಅಂದರೆ ಇದು ಬ್ರಿಟನ್ ಪ್ರಧಾನಿ ಅಲ್ಲಿಯ ವಿಮಾನವನ್ನು ಏರುವಾಗಲೇ ಮುಂಬೈಗೆ ಬಂದಿಳಿಯುವ ಮೊದಲು ಎಲ್ರಿಗೂ ಕೂಡ ಒಂದು ಸಂದೇಶವನ್ನು ಕೊಡ್ತಾರೆ. ಭಾರತದ ಜೊತೆಗೆ ಅತ್ಯಂತ ದೊಡ್ಡ ಒಪ್ಪಂದವನ್ನು ಮಾಡಿಕೊಳ್ಳಿಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ, ಎಲ್ಲರೂ ಮುಂಬೈಲಿ ಇಳಿತಾ ಇರುವಾಗ ನಾನು ನಿಮಗೆ ಮತ್ತೆ ಕರೆ ಮಾಡ್ತೀನಿ, ಎಲ್ರಿಗೂ ಈ ಜರ್ನಿಗೆ ಸ್ವಾಗತ ಅಂತ ಹೇಳಿ ಎಲ್ರಿಗೂ ಶುಭ ಕೋರ್ತಾರೆ. ಮುಂಬೈಗೆ ಬಂದಿಳಿದಾಗ ಅವರನ್ನು ಫಡ್ನವೀಸ್, ಏಕನಾಥ್ ಶಿಂದೆ, ಪವಾರ್ ಎಲ್ಲರೂ ಸ್ವಾಗತಿಸ್ತಾರೆ. ಅವರು ಅಲ್ಲಿಂದ ಇಡೀ ಭಾರತದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡೋದಕ್ಕೆ ಯಾವ ರೀತಿಯಲ್ಲಿ ಅಂದರೆ, ಭಾರತ ಯಾವ್ಯಾವ ಉತ್ಪನ್ನಗಳನ್ನು ಅಮೆರಿಕಾದಿಂದ ಆಮದು ಮಾಡ್ಕೊಳ್ತಾ ಇತ್ತೋ ಅದಕ್ಕೆ 100% ಟ್ಯಾರಿಫನ್ನು ಏನು ಕೊಡಬೇಕು ಅದನ್ನು ಬ್ರಿಟನ್ನಿಂದ ಭಾರತ ಆಮದು ಮಾಡ್ಕೊಳ್ಳುತ್ತೆ. ಹಾಗೆ ಭಾರತದಿಂದ ಅಮೆರಿಕಕ್ಕೆ ಏನು ಹೋಗ್ತಾ ಇತ್ತೋ ಹೆಚ್ಚಿನ ಟ್ಯಾಕ್ಸನ್ನು ಏನು ಕೊಡುವಂಥ ಅನಿವಾರ್ಯತೆ ಎದುರಾಗಿದೆಯೋ ಅದು ಬ್ರಿಟನ್ಗೆ ಹೋಗುತ್ತೆ. ಹಾಗಂತ 100ಕ್ಕೆ 100 ಅಲ್ಲಿದ್ದು ಇಲ್ಲಿಗೆ ಶಿಫ್ಟ್ ಆಗುತ್ತೆ ಅಂತಲ್ಲ, ಆದರೆ ಯಾವುದನ್ನು ಹೆಚ್ಚು ಬಳಕೆ ಮಾಡ್ಕೋಬೋದೋ ಆ ರೀತಿಯಲ್ಲಿ. ಈಗ ಅಮೆರಿಕಾದಿಂದ ಭಾರತ ಹೆಚ್ಚು ಆಮದು ಮಾಡ್ಕೊಳ್ಳೋದು ಅಂದರೆ ಯಂತ್ರೋಪಕರಣಗಳು, ಹಾಗೆಯೇ ಇದು ಏನು ಹೆಚ್ಚಿನ ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳಿಗೆ ಬೇಕಾದಂಥ ಕಚ್ಚಾ ಔಷಧಿಯನ್ನು ತಯಾರು ಮಾಡೋದಕ್ಕೆ ಕಚ್ಚಾ ವಸ್ತುಗಳೇನು ಬೇಕೋ, ಜೊತೆಗೆ ಒಂದಷ್ಟು ರಾಸಾಯನಿಕಗಳು, ಇದನ್ನು ಆಮದು ಮಾಡ್ಕೊಳ್ಳುತ್ತೆ ಭಾರತ. ತಂತ್ರಜ್ಞಾನದ ವಿಚಾರದಲ್ಲಿ ಕೂಡ ಒಂದಷ್ಟನ್ನು ವೈದ್ಯಕೀಯ ಶಿಕ್ಷಣ ಈ ಸೇವೆಗೆ ಸಂಬಂಧಪಟ್ಟ ಹಾಗೆ ಇನ್ಫ್ರಾಸ್ಟ್ರಕ್ಚರ್ಗೆ ಏನೇನು ಬೇಕೋ ಅದನ್ನು, ಆಸ್ಪತ್ರೆಗಳಿಗೆ ಬೇಕಾದಂಥ ವೈದ್ಯಕೀಯ ಉಪಕರಣಗಳು ಇಂಥದ್ದಕ್ಕೆ ಏನೇನು ಬೇಕೋ ಅದನ್ನು ಅಮೆರಿಕಾದಿಂದ ಭಾರತ ಆಮದು ಮಾಡ್ಕೊಳ್ಳುತ್ತೆ. ಈಗ ಅದನ್ನೇ ಬ್ರಿಟನ್ನಿಂದ ಆಮದು ಮಾಡಿಕೊಂಡ್ರೆ, ಅಲ್ಲಿಂದ ಹೆಚ್ಚಿನ ವ್ಯಾಪಾರ ವ್ಯವಹಾರವನ್ನು ಮಾಡೋಕ್ಕೆ ಶುರುವಾದರೆ ಅಲ್ಲಿ ಕೂಡ bharat ಬ್ರಿಟನ್ನಿಂದ ಕೂಡ ಸೇಮ್ ಔಷಧಿಯ ಕಚ್ಚಾ ವಸ್ತುಗಳು, ಹಾಗೆ ವಾಹನ ವಿಮಾನೋದ್ಯಮ ಕ್ಷೇತ್ರಕ್ಕೆ ಅಮೆರಿಕಾದಿಂದ ಏನು ಆಮದು ಮಾಡ್ಕೋತಾರೋ ಅಂತಹದ್ದೇ ಲೋಹ ಮತ್ತು ಯಂತ್ರದ ಸಾಮಗ್ರಿಗಳಿರ್ಬೋದು, ಇಂಡಸ್ಟ್ರಿಗೆ ಬೇಕಾದಂತಹ ಯಂತ್ರೋಪಕರಣಗಳಿರ್ಬೋದು, ಕೈಗಾರಿಕಾ ಯಂತ್ರೋಪಕರಣಗಳು ಅಂತೀವಿ. ಸೊ ಅದನ್ನು ಅಮೆರಿಕಾದಿಂದ ಮಾಡ್ಕೊಳ್ಳುವಂಥ ಬದಲು ಆಮದನ್ನು ಬ್ರಿಟನ್ನಿಂದ ಮಾಡ್ಕೊಳ್ಳುವಂಥ ಕೆಲಸ ಆಗುತ್ತೆ. ಇದು ಒಂದು ರೀತಿಯಲ್ಲಿ. ಹಾಗಂತ ಇದು ಒಂದೇ ಒಂದು ಅಂದರೆ ಇದೇ ಒಂದು ಬೇರೆ ಬೇರೆ ಹೊಡೆತಗಳು ಕಡಿಮೆ ಇದ್ದಾವೆ ಅಂತ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅಮೆರಿಕಕ್ಕೆ ನರೇಂದ್ರ ಮೋದಿ ಕೌಂಟ್ರ್ ಮಾಡ್ತಾ ಇರೋದು. ಅಮೆರಿಕಾದ ಬದಲಿಗೆ ಬೇರೆ ಯಾವ ರಾಷ್ಟ್ರದ ಜೊತೆಗೆ ನಾವು ಹೆಚ್ಚಿನ ವ್ಯಾಪಾರ ವ್ಯವಹಾರ ಮಾಡಿದರೆ ಈ ಹೊರೆ ಇದೆಯಲ್ಲ ತಗ್ಗಿಸಬಹುದು ಅಂತ. ಅಮೆರಿಕಾದಿಂದ ಆಗುವಂಥ 100ಕ್ಕೆ 100 ತೆರಿಗೆ ಹೊರೆ ಇದೆಯಲ್ಲ, 50ರಷ್ಟು ತೆರಿಗೆ, ಕೆಲವಕ್ಕೆ 100ರಷ್ಟು, ಅದನ್ನು ತಪ್ಪಿಸ್ಬೋದು, ತಗ್ಗಿಸ್ಬೋದು ಅನ್ನೋ ಪ್ರಯತ್ನಕ್ಕೆ ಈಗ ಬ್ರಿಟನ್ ಜೊತೆಗೆ bharat ಬಹಳ ದೊಡ್ಡ ಒಪ್ಪಂದವನ್ನು ಮಾಡ್ಕೋತಾ ಇದೆ. ಇನ್ನು ಬ್ರಿಟನ್ ಇದನ್ನೇ ಕಾಯ್ತಾ ಇತ್ತು. ಹಾಗಂತ bharat ಏನು ಬ್ರಿಟನ್ನನ್ನು ಕೈ ಚಾಚಿ ಬನ್ನಿ ಬನ್ನಿ ನಾವು ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳೋಣ ಅಂತ ಕರೆದಿದ್ದಲ್ಲ. ಬ್ರಿಟನ್ಗೆ ಇದು ಸದಾವಕಾಶ ಅಂತ ಅನ್ನಿಸ್ತು. ಯಾಕಂದರೆ ಭಾರತದ ಮೇಲೆ ಅಮೆರಿಕ ಟ್ಯಾಕ್ಸ್ ಹೇರ್ತಾ ಇರೋದ್ರಿಂದ ಇದು ಭಾರತದ ಜೊತೆಗೆ ಹೆಚ್ಚಿಸ್ಕೊಳ್ಳೋದಕ್ಕೆ ವ್ಯಾಪಾರನ bharat ನಮ್ಮ ಜೊತೆಗೆ ಬರುತ್ತೆ, ಯಾಕೆ ಸುಮ್ಮನೆ ಅಮೆರಿಕಾಗೆ ಹೆಚ್ಚಿನ ಟ್ಯಾಕ್ಸ್ ಕೊಡಬೇಕು, ಅನಿವಾರ್ಯ ನಮ್ಮ ಭಾರತದ ರೈತರಿಗೆ ಯಾಕೆ ತೊಂದರೆ ಮಾಡ್ಕೊಳ್ಬೇಕು ಅಂತ bharat britan ಜೊತೆಗೆ ಎಲ್ಲ ರೀತಿಯ ವ್ಯಾಪಾರ ಒಪ್ಪಂದಕ್ಕೆ ಬರುತ್ತೆ ಅಂತ ಬ್ರಿಟನ್ ಗೊತ್ತಾಯಿತು. ಬ್ರಿಟನ್ ಭಾರತದ ಜೊತೆಗೆ ಸಂಬಂಧವನ್ನು ಮತ್ತಷ್ಟು ಗಟ್ಟಿ ಮಾಡ್ಕೊಳ್ಳೋಕೆ ಭಾರತಕ್ಕೆ ಬಂದಿದೆ. ಇದರಿಂದ ಲಾಸ್ ಆಗೋದು ಅಮೆರಿಕಕ್ಕೇನೆ. bharat ಒಂದೊಂದಾಗಿ ಆಫ್ರಿಕನ್ ಕಂಟ್ರೀಸ್ ಜೊತೆಗೆ ಒಳ್ಳೆಯ ಒಪ್ಪಂದ, trinidad and tobagoಗೆ ಮೊನ್ನೆ ಮೊನ್ನೆ bharat 800 ಕಾಲಿಲ್ಲದವರಿಗೆ ಅವರಿಗೆ ಕೃತಕ ಕಾಲುಗಳ ಜೋಡಣೆ ಮಾಡಿದೆ. ಇದು ಒಂದು ದ್ವೀಪ ರಾಷ್ಟ್ರ, ಉತ್ತರ ಅಮೆರಿಕಾದಿಂದ ಆಚೆ ಬರುತ್ತೆ trinidad and tobago. ಮತ್ತು ಆಫ್ರಿಕನ್ ಯೂನಿಯನ್ಗಂತೂ bharat ಅತ್ಯಂತ ಹೆಚ್ಚಿನ ಸಹಾಯವನ್ನು ಮಾಡ್ತಾ ಇದೆ. ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳಿಗೆ ಆಫ್ರಿಕನ್ ಕಂಟ್ರೀಸ್ಗೆ bharat 70ಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ 600ಕ್ಕಿಂತ ಹೆಚ್ಚು ಯೋಜನೆಗಳನ್ನು ಉಚಿತವಾಗಿ, ಅಂದರೆ ಸಾವಿರಾರು ಕೋಟ್ಯಂತರ ರೂಪಾಯಿಯನ್ನು ವ್ಯಯಿಸ್ತಾ ಇದೆ ಆ ದೇಶಗಳ ಅಭಿವೃದ್ಧಿಗಾಗಿ. bharat ಆ ಮೂಲಕ ಜಗತ್ತಿನ ಸಣ್ಣ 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 ರಾಷ್ಟ್ರಗಳ ಜೊತೆಗೆ ಅದ್ಭುತ ಸಂಬಂಧವನ್ನು ಬೆಳೆಸ್ತಾ ಇದೆ. bharat ಅರ್ಥ ಮಾಡ್ಕೊಂಡಿದೆ, ಭಾರತಕ್ಕೆ ಬೇಕಾಗಿರೋದು ಒಂದು ಅಮೆರಿಕ ಅಲ್ಲ, ನೂರಾರು ಸಣ್ಣ ಪುಟ್ಟ ಆಫ್ರಿಕನ್ ರಾಷ್ಟ್ರಗಳು, ಯುರೋಪಿಯನ್ ರಾಷ್ಟ್ರಗಳು. ಯುರೋಪಿಯನ್ ಯೂನಿಯನ್ ಕೂಡ ಈಗ ಅಮೆರಿಕ ಅಧ್ಯಕ್ಷರ ಮಾತನ್ನು ಕೇಳ್ತಾ ಇಲ್ಲ. ಅದು ಕೂಡ ಭಾರತದ ಮೇಲೆ ತೆರಿಗೆ ಹೇರೋದಕ್ಕೆ ರೆಡಿ ಇಲ್ಲ. ಅದು ಭಾರತದ ಜೊತೆಗೆ ಒಳ್ಳೆ ಸಂಬಂಧ ಬೆಳೆಸೋದಕ್ಕೆ ನೋಡ್ತಾ ಇದೆ. ಬ್ರಿಟನ್ ಕೂಡ ಒಂದು ಆರ್ಥಿಕ ಶಕ್ತಿ, ದೊಡ್ಡ ಆರ್ಥಿಕ ಶಕ್ತಿ, ಹಾಗೆ ತಂತ್ರಜ್ಞಾನದಲ್ಲಿ ಕೂಡ ತುಂಬ ವೇಗವಾಗಿ ಮುನ್ನುಗ್ತಾ ಇರುವಂಥದ್ದು. ಅವರು ಭಾರತದ ಜೊತೆಗೆ ಬಯಸ್ತಾ ಇದ್ದಾರೆ ಸಂಬಂಧವನ್ನು. ಯಾಕಂದ್ರೆ bharat ಜಗತ್ತಿನ ಮೂರನೇ ಆರ್ಥಿಕ ಶಕ್ತಿ ಆಗುವತ್ತ ಮುನ್ನುಗ್ತಾ ಇದೆ. ಹಾಗೇನೆ ಭಾರತದ ಆರ್ಥಿಕತೆ ಬಹಳ ವೇಗದಲ್ಲಿ ಪ್ರತಿ ತ್ರೈಮಾಸಿಕದಲ್ಲಿ, ಅಂದರೆ 3-4 ತಿಂಗಳಿಗೊಮ್ಮೆ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರುವ ಆರ್ಥಿಕತೆ ಅನ್ನೋದನ್ನು ಪ್ರೂವ್ ಮಾಡ್ತಾ ಇದೆ. ಭಾರತದಲ್ಲಿ ಡಿಜಿಟಲ್ ಏನು ಧಮಾಕ ಹೇಗಾಗಿದೆ ಅಂತ ಅನ್ನೋದು ಗೊತ್ತು. ಭಾರತದಲ್ಲಿ ನಾವೀಗಾಗಲೇ ಹೇಳಿದ್ದೀವಿ, ಒಂದು ಡೇಟಾಗೆ 9 ರೂಪಾಯಿ, ಒಂದು ಕಪ್ ಟೀಗಿಂತ ಚೀಪಾಗಿ ಡೇಟಾ ಸಿಗ್ತಾ ಇದೆ ಭಾರತದಲ್ಲಿ. ಹಾಗಿರುವಾಗ ಭಾರತದಲ್ಲಿ ಮೊಬೈಲ್ ಬಳಕೆ ಹೆಚ್ಚು, ಮೊಬೈಲ್ ತಂತ್ರಜ್ಞಾನದ ಬಳಕೆ ಹೆಚ್ಚಾಗಿದೆ. ಭಾರತದಲ್ಲಿ ಮೊಬೈಲ್ನ ಮೂಲಕ ವ್ಯಾಪಾರ ವ್ಯವಹಾರಗಳನ್ನು ತುಂಬ ವೈಡಾಗಿ ಜನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸುಲಭದಲ್ಲಿ ಎಲ್ಲ ಏನು ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಿಂದೆ ಹೆಚ್ಚು ಸಮಯ ಹಿಡಿತಾ ಇತ್ತು, ಈಗ ತಂತ್ರಜ್ಞಾನವನ್ನು ಹೆಚ್ಚು ಬಳಸ್ಕೊಳ್ತಾ ಇರೋದ್ರಿಂದ ಅದು ಗೂಗಲ್ ಪೇ, ಫೋನ್ಪೇ ರೀತಿಯದ್ದಿರ್ಬೋದು, ಇಲ್ಲಾಂದರೆ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಏನು ಐಡಿಯಾಸ್ ಏನೇನಿದೆ ಅದನ್ನು ಭಾರತ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದೆ. ಇದರಿಂದಾಗಿ ಅಮೆರಿಕಕ್ಕೆ ಭಾರತ ಹೇಗೆ ಹೊಡೆತ ಕೊಡಬೇಕು ಹಾಗೆ ಕೊಡ್ತಾ ಇದೆ. ಇದು ನರೇಂದ್ರ ಮೋದಿಯವರ ರಾಜತಾಂತ್ರಿಕ ನಡೆ. ಯಾಕಂದರೆ ಇದನ್ನು ಬೇರೆ ಯಾವುದೋ ಒಂದು ರಾಷ್ಟ್ರ ಮಾಡೋದಕ್ಕೆ ಬಹಳ ಸಮಯ ತಗೋತಾ ಇದೆ, ಅಥವಾ ಅಮೆರಿಕಾದ ಎದುರು ಈ ರೀತಿ ನಡೆಯನ್ನು ಇಡೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಆದರೆ ಭಾರತಕ್ಕೆ ಗೊತ್ತು, ನಮ್ಮದು ಅತ್ಯಂತ ದೊಡ್ಡ ರಾಷ್ಟ್ರ, ಅತಿ ದೊಡ್ಡ ಮಾರ್ಕೆಟ್ ಇಲ್ಲಿದೆ, ಯಾವುದೇ ವಸ್ತುಗಳನ್ನು ಖರೀದಿ ಮಾಡುವಂಥ 150 ಕೋಟಿ ಜನಸಂಖ್ಯೆ ಇಲ್ಲಿದೆ. ಹಾಗಾಗಿ ಈ ದೇಶದ ಮಾರುಕಟ್ಟೆ ಯಾವುದೇ ದೇಶಕ್ಕಾದರೂ ಬೇಕೇ ಬೇಕು. ಅಂತಹ ಮಾರ್ಕೆಟ್ ನಮ್ಮದಾಗಿರೋದ್ರಿಂದ ನಮ್ಮತ್ತ ಎಲ್ಲರೂ ಬಂದೇ ಬರ್ತಾರೆ. ಅಮೆರಿಕ ಒಂದು ಬರ್ದಿದ್ರೇನಂತೆ, ಅಮೆರಿಕಾನ ದೂರ ಇಟ್ಟು ಬೇಕಾದರೆ ಬೇರೆ ದೇಶಗಳನ್ನು ತಗೊಳ್ಳೋಣ. ಒಂದು ದೇಶ ಹೋದ್ರೆ ಏನಂತೆ, 50 ದೇಶಗಳು ನಮ್ಮ ಜೊತೆಗೆ ಬಂದರೆ ಅದು ಮುಂದೊಂದು ದಿನ ನಮ್ಮ ಸಂಬಂಧವನ್ನು ಜಗತ್ತಿನ ಮಟ್ಟದಲ್ಲಿ ಉನ್ನತಿಗೇರಿಸುತ್ತೆ. ಜೊತೆಗೆ ಭಾರತಕ್ಕೆ ಏನು ಒಳ್ಳೆಯ ಸ್ಥಾನಮಾನಗಳು ಸಿಗೋದಕ್ಕೆ ಕೂಡ ಈ ಒಂದು ಬೆಳವಣಿಗೆ ಕಾರಣ ಆಗ್ತಾ ಇದೆ. ಬ್ರಿಟನ್ನ ಪ್ರಧಾನಿ ಭಾರತಕ್ಕೆ ಬಂದು ಭಾರತದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಹಾಗೆಯೇ ಬೆಂಗಳೂರಿನಲ್ಲಿ ಕೂಡ 2 ಯೂನಿವರ್ಸಿಟಿಗಳನ್ನು ಆರಂಭಿಸೋದಕ್ಕೆ ಬ್ರಿಟನ್ನಿಂದ ಒಟ್ಟು 8 ಯೂನಿವರ್ಸಿಟಿಗಳನ್ನು ದೇಶಾದ್ಯಂತ ಬೆಂಗಳೂರಿನಲ್ಲಿ 2 ಆರಂಭಿಸೋದಕ್ಕೆ ಕೂಡ ಒಂದು ಒಪ್ಪಂದ ಆಗಿದೆ. ಅದೇ ಯೂನಿವರ್ಸಿಟಿಗಳ ಚಾನ್ಸಲರ್ಗಳು ಬಂದಿದ್ದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಬಂದಿದ್ದಾರೆ, ಬ್ರಿಟನ್ನಿಂದ ಬಿಸ್ನೆಸ್ ಮ್ಯಾನ್ಗಳು ಬಂದಿದ್ದಾರೆ. ಭಾರತದಲ್ಲಿ ಹೂಡಿಕೆ ಮಾಡೋಣ, ಸೊ ಏನು ಲಾಭ ಗಳಿಸ್ಬೋದು, ಇಲ್ಲಿನ ಮಾರ್ಕೆಟನ್ನು ಹೇಗೆ ಬಳಸ್ಕೊಳ್ಬೋದು ಅಂತ. ಹಾಗಾಗಿ ಭಾರತದ ಒಂದು ಪರ್ವಕಾಲ ಒಂದು ರೀತಿ ಅದ್ಭುತವಾಗಿ ಭಾರತ ಮುನ್ನುಗ್ತಾ ಇರುವಂಥ ದಿನಗಳಲ್ಲಿ ವ್ಯಾಪಾರ ವ್ಯವಹಾರ ಮತ್ತಷ್ಟು ಹೆಚ್ಚಾಗಿ ಭಾರತ ಆರ್ಥಿಕವಾಗಿ ಮೂರನೇ ಆರ್ಥಿಕ ಶಕ್ತಿಯಾಗಿ 2028ರಲ್ಲಿ ಕಾಣಿಸ್ಕೊಳ್ಳುವಂಥ ದಿನಗಳು ದೂರ ಇಲ್ಲ ಅನ್ನಿಸ್ತಾ ಇದೆ.
I want to congratulate the Prime Minister on his leadership, aiming to be the world's third largest economy by 2028. And your vision of Viksit Bharat is to completely develop the country by 2047. And everything I've seen since I've been here is absolute proof to me that you're on track to succeed in that. So we want to be partners on that journey.
And my visit this week is about doubling down on the potential of our trade deal for the benefit of all of us. And that's why I brought a record 126 British businesses with me to India this week. We had to get a bigger plane to travel over here than the one we planned. But that delegation is some of our biggest, most iconic businesses and smaller and medium-sized businesses, but also leaders from education, some of whom are with us here, and sport and the arts. As I say, our largest trade delegation for a decade, and so my first as Prime Minister. So, of course, the destination for that had to be here, had to be India. Later today, the Prime Minister and I will convene a renewed CEO forum, and that was much discussed yesterday as a direct channel for business. There was a real buzz in the room yesterday that this forum is going to have real life breathed into it to embody the agreement that we've already reached, to ensure that the deal does deliver the opportunities.